ಸ್ನೇಹಿತರೆ, ನಿಮ್ ಜೀವನದಲ್ಲಿ ಯಾವತ್ತಾದ್ರೂ ನಿಮಗೆ ಹೀಗನಿಸಿದ್ಯಾ? ನಾವ್ ಯಾರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿರ್ತೀವಿ, ಪ್ರೀತಿಸಿರ್ತೀವಿ, ಕೊನೆಗೆ ಅವರೇ ನಮ್ಗೆ ಯಾಕೆ ಮೋಸ ಮಾಡ್ತಾರೆ? ಅವ್ರು ನಮ್ಮೆದುರು ನಗ್ತಾ ಮಾತಾಡ್ತಾರೆ, ಆದ್ರೆ ಅವ್ರ ಮನಸ್ಸಲ್ಲಿ ಬೇರೆನೇ ಇರುತ್ತೆ. ಯಾಕೆ ಜನ ಹೀಗಾಡ್ತಾರೆ? ಅವರ ನಿಜವಾದ ಬಣ್ಣ ಯಾಕೆ ನಮ್ಗೆ ಮೊದಲೇ ಗೊತ್ತಾಗಲ್ಲ? ಬರೀ ಬೇರೆಯವರ ವಿಷಯ ಅಷ್ಟೇ ಅಲ್ಲ, ಎಷ್ಟೋ ಸಲ ನಮ್ಮ ಮನಸ್ಸೇ ನಮ್ಮ ಕಂಟ್ರೋಲ್ನಲ್ಲಿ ಇರಲ್ಲ. ಬೇಡ ಅಂದ್ರೂ ಕೋಪ ಮಾಡ್ಕೊಳ್ತೀವಿ, ಬೇಡ ಅಂದ್ರೂ ತಪ್ಪು ನಿರ್ಧಾರ ತಗೊಳ್ತೀವಿ, ಆಮೇಲ್ ಕೂತು ಪಶ್ಚಾತ್ತಾಪ ಪಡ್ತೀವಿ. ಅಸಲಿಗೆ ಮನುಷ್ಯರ ಈ ವಿಚಿತ್ರ ವರ್ತನೆಗೆ ಕಾರಣ ಏನು? ಇದರ ಹಿಂದಿರೋ ಸೈಕಾಲಜಿ ಏನು? ಇದಕ್ಕೆಲ್ಲ ಉತ್ತರ ಕೊಡೋ ಒಂದೇ ಒಂದು ಪುಸ್ತಕ ಅಂದ್ರೆ ಅದು ರಾಬರ್ಟ್ ಗ್ರೀನ್ ಬರ್ದಿರೋ The Laws of Human Nature. ಇದು ಬರೀ ಪುಸ್ತಕ ಅಲ್ಲ, ಇದು ಮನುಷ್ಯರ ಮನಸ್ಸನ್ನ ಸ್ಕ್ಯಾನ್ ಮಾಡೋ ಒಂದು ಮೆಷೀನ್ ಇದ್ದ ಹಾಗೆ. ನಮಸ್ಕಾರ ಸ್ನೇಹಿತರೆ, welcome to Kannada Books Knowledge. ಇವತ್ತಿನ ವಿಡಿಯೋ ತುಂಬಾನೇ ಸ್ಪೆಷಲ್, ಆದ್ರೆ ಅದಕ್ಕೂ ಮೊದಲು ಒಂದು ಮುಖ್ಯವಾದ ವಿಷಯ ಹೇಳಬೇಕು. ನೋಡಿ, ಈ ಲಾಸ್ ಆಫ್ ಹ್ಯೂಮನ್ ನೇಚರ್ ಅನ್ನೋದು ಸುಮ್ಮನೆ ಒಂದು ಸಾಧಾರಣ ಪುಸ್ತಕ ಅಲ್ಲ. ಇದರಲ್ಲಿ ಸುಮಾರು ಆರ್ನೂರು ಪುಟಗಳಿದೆ ಮತ್ತು ಮನುಷ್ಯರ ನಡವಳಿಕೆಯ ಬಗ್ಗೆ ಹದಿನೆಂಟು ಕಠಿಣ ನಿಯಮಗಳಿವೆ. ಇಷ್ಟೊಂದು ದೊಡ್ಡ ಮತ್ತು ಆಳವಾದ ವಿಷಯನ ಕೇವಲ ಹತ್ತು ನಿಮಿಷದ ಒಂದೇ ವಿಡಿಯೋದಲ್ಲಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ಹಾಗೇನಾದ್ರೂ ಮಾಡಿದ್ರೆ ಅದು ಈ ಅದ್ಭುತವಾದ ಪುಸ್ತಕಕ್ಕೆ ಅವಮಾನ ಮಾಡಿದ ಹಾಗೆ ಆಗತ್ತೆ. ಅದಕ್ಕೋಸ್ಕರ ನಿಮಗೆ ವಿಷಯ ಪೂರ್ತಿಯಾಗಿ ಅರ್ಥ ಆಗ್ಲಿ ಅಂತ ನಾವೀ ಪುಸ್ತಕದ ಸಾರಾಂಶವನ್ನ ಎರಡು ಭಾಗಗಳಾಗಿ ಮಾಡಿದ್ದೀವಿ. ಇವತ್ತು ನೀವು ನೋಡ್ತಾ ಇರೋದು ಭಾಗ ಒಂದು. ಇದರಲ್ಲಿ ನಿಮ್ಮ ಜೀವನವನ್ನೇ ಬದಲಾಯಿಸೋ ಅತಿ ಮುಖ್ಯವಾದ ಅಧ್ಯಾಯಗಳನ್ನ ವಿವರವಾಗಿ ಹೇಳ್ತೀನಿ. ಸೊ ದಯವಿಟ್ಟು ಈಗ್ಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ. ಆಗ ಮಾತ್ರ ನಿಮಗೆ ಮುಂದಿನ ಭಾಗದ ನೋಟಿಫಿಕೇಶನ್ ಸಿಗುತ್ತೆ. ಹಾಗೆ ಇಂಥ ಒಳ್ಳೆ ಕಂಟೆಂಟ್ ಮಾಡಕ್ಕೆ ನಾವು ಪಡ್ತಿರೋ ಶ್ರಮಕ್ಕೆ ದಯವಿಟ್ಟು ಈಗ್ಲೇ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋ ಶುರು ಮಾಡೋಣ. Law number one, the law of irrationality, ಅಥವಾ ಕನ್ನಡದಲ್ಲಿ ಹೇಳೋದಾದ್ರೆ ಅವಿವೇಕದ ನಿಯಮ. ಸ್ನೇಹಿತರೆ, ಈ ಅಧ್ಯಾಯವನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಜೀವನದ ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗ್ಬೋದು. ಯಾಕಂದ್ರೆ ನಮ್ಮೆಲ್ಲರಿಗೂ ನಮ್ ಬಗ್ಗೆ ಒಂದು ತಪ್ಪು ಕಲ್ಪನೆ ಇದೆ. ನಾವೆಲ್ಲರೂ ಅಂದ್ಕೊಂಡಿದೀವಿ, ನಾನ್ ತುಂಬಾ ಬುದ್ಧಿವಂತ, ನಾನ್ ಏನೇ ನಿರ್ಧಾರ ತಗೊಂಡ್ರೂ ಅದನ್ನ ನೂರು ಸಲ ಯೋಚನೆ ಮಾಡೇ ತಗೋತೀನಿ, ನಾನು ಎಮೋಷನಲ್ ಆಗಿ ಡಿಸಿಷನ್ ತಗೊಳ್ಳಲ್ಲ ಅಂತ. ಆದ್ರೆ ರಾಬರ್ಟ್ ಗ್ರೀನ್ ಹೇಳ್ತಾರೆ, ಇದು ಮನುಷ್ಯರು ಅಂದ್ಕೊಂಡಿರೋ ಅತಿ ದೊಡ್ಡ ಸುಳ್ಳು. ಸತ್ಯ ಏನಪ್ಪಾ ಅಂದ್ರೆ, ಮನುಷ್ಯ ಲಾಜಿಕ್ಕಿಂದ ಬದುಕ್ತಾ ಇಲ್ಲ, ಎಮೋಷನ್ನಿಂದ ಬದುಕ್ತಾ ಇದ್ದಾನೆ. ನಾವು ದಿನದಲ್ಲಿ ತಗೊಳ್ಳೋ ನಿರ್ಧಾರಗಳಲ್ಲಿ ಶೇಕಡ ತೊಂಬತ್ತೈದರಷ್ಟು ನಿರ್ಧಾರಗಳು ನಮ್ಮ ಭಾವನೆಗಳ ಆಧಾರದ ಮೇಲೆಯೇ ಇರುತ್ತೆ ಹೊರತು ಬುದ್ಧಿಯಿಂದ ಅಲ್ಲ.
ಇದಕ್ಕೆ ಒಂದು ಸಿಂಪಲ್ ಉದಾಹರಣೆ ಕೊಡ್ತೀನಿ ಕೇಳಿ. ನೀವು ಆಫೀಸ್ನಲ್ಲೋ ಅಥವಾ ಮನೆಯಲ್ಲೋ ಇರುವಾಗ ಯಾರೋ ಒಬ್ರು ಬಂದು ನಿಮ್ಮನ್ನ ಅವಮಾನ ಮಾಡ್ತಾರೆ ಅಥವಾ ಬೈತಾರೆ ಅಂತ ಇಟ್ಕೊಳ್ಳಿ. ಆ ಕ್ಷಣದಲ್ಲಿ ನಿಮ್ಗೇನಾಗುತ್ತೆ? ತಕ್ಷಣ ಮೈಯಲ್ಲಿ ರಕ್ತ ಕುದಿಯೋಕೆ ಶುರುವಾಗುತ್ತೆ. ನಿಮ್ಗೆ ಎಷ್ಟೇ ಕೋಪ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಇದ್ರೂ ಆ ಕ್ಷಣದಲ್ಲಿ ವಾಪಸ್ ಅವರಿಗೆ ಬೈಬೇಕು ಅಥವಾ ಹೊಡಿಬೇಕು ಅನಿಸುತ್ತೆ ಅಲ್ವಾ? ಇದು ಎಮೋಷನ್. ಆ ಟೈಮಲ್ಲಿ ನಿಮ್ಮ ಬುದ್ಧಿ ಕೆಲಸ ಮಾಡಲ್ಲ. ಸ್ವಲ್ಪ ಸಮಯದ ನಂತರ, ಅಂದ್ರೆ ಒಂದು ಗಂಟೆ ಬಿಟ್ಟು ಯೋಚನೆ ಮಾಡಿದಾಗ ನಿಮ್ಗನ್ಸುತ್ತೆ, ಛೇ, ನಾನ್ ಸುಮ್ನೆ ಅವ್ರತ್ರ ಜಗಳ ಆಡ್ದೆ, ಸುಮ್ನಿರ್ಬೇಕಿತ್ತು, ಮ್ಯಾಟರ್ ದೊಡ್ಡದಾಯ್ತು ಅಂತ. ಯಾಕೆ ಹೀಗನ್ಸುತ್ತೆ? ಯಾಕಂದ್ರೆ ಆವಾಗ ನಿಮ್ಮ ಎಮೋಷನ್ ಇಳಿದು ಹೋಗಿರುತ್ತೆ, ನಿಮ್ಮ ಬುದ್ಧಿ ಎಚ್ಚರ ಆಗಿರುತ್ತೆ. ಲೇಖಕರು ಇದನ್ನೇ ಇರ್ರ್ಯಾಷನಾಲಿಟಿ ಅಥವಾ ಅವಿವೇಕ ಅಂತ ಕರೆಯೋದು. ನಾವು ಯಾವಾಗೆಲ್ಲ ಅತಿಯಾದ ಕೋಪ, ಅತಿಯಾದ ಪ್ರೀತಿ, ಅತಿಯಾದ ಭಯ ಅಥವಾ ಅಸೂಯೆಯಲ್ಲಿ ನಿರ್ಧಾರ ತಗೊಳ್ತೀವೋ ಅದು ಯಾವಾಗ್ಲೂ ತಪ್ಪೇ ಆಗಿರುತ್ತೆ. ನಾವು ಸೋಲೋದು ನಮ್ಮ ಶತ್ರುಗಳಿಂದ ಅಲ್ಲ, ನಮ್ಮ ಈ ನಿಯಂತ್ರಣ ಇಲ್ಲದ ಎಮೋಷನ್ಸ್ಗಳಿಂದ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ನಾವು ಎಮೋಷನಲ್ ಆಗದೆ ಪ್ರಾಕ್ಟಿಕಲ್ ಆಗಿ ಬದುಕೋದು ಹೇಗೆ? ಇದಕ್ಕೆ ಲೇಖಕರು ತುಂಬಾ ಅದ್ಭುತವಾದ ಮಾರ್ಗವನ್ನ ಹೇಳ್ತಾರೆ. ಯಾವಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ಬಲವಾದ ಭಾವನೆ ಬರುತ್ತೋ, ಉದಾಹರಣೆಗೆ ಯಾರ್ ಮೇಲಾದ್ರೂ ಸಿಕ್ಕಾಬಟ್ಟೆ ಕೋಪ ಬಂತು ಅಂತ ಇಟ್ಕೊಳ್ಳಿ, ಆ ಕ್ಷಣದಲ್ಲಿ ದಯವಿಟ್ಟು ಬಾಯಿ ಬಿಡಬೇಡಿ, ಯಾವುದೇ ಮೆಸೇಜ್ ಕಳಿಸಬೇಡಿ, ಯಾವುದೇ ನಿರ್ಧಾರ ತಗೋಬೇಡಿ. ಜಸ್ಟ್ ಒಂದು ಹೆಜ್ಜೆ ಹಿಂದಕ್ಕೆ ಹಾಕಿ. ನಿಮ್ಮನ್ನ ನೀವೇ ಒಂದು ಪ್ರಶ್ನೆ ಕೇಳ್ಕೊಳ್ಳಿ: ನನಗೀಗ ಕೋಪ ಬಂದಿದೆ, ಇದು ಯಾಕ್ ಬಂತು? ಇದು ನಿಜವಾಗ್ಲೂ ಅವ್ರ ತಪ್ಪಾ ಅಥವಾ ನನ್ನ ಮನಸ್ಥಿತಿ ಸರಿ ಇಲ್ವಾ? ಯಾವ ವ್ಯಕ್ತಿ ತನ್ನ ಭಾವನೆಗಳನ್ನ ತಾನೇ ಪ್ರಶ್ನೆ ಮಾಡ್ತಾನೋ ಅವನು ಮಾತ್ರ ಬುದ್ಧಿವಂತನಾಗೋಕೆ ಸಾಧ್ಯ. ಇದನ್ನೇ ಲೇಖಕರು ಇನ್ನರ್ ಅಥೇನ ಅಂತೆ ಕರೀತಾರೆ, ಅಂದ್ರೆ ನಮ್ಮ ಒಳಗಿನ ಶಾಂತತೆ. ಸೊ ಸ್ನೇಹಿತರೆ, ಇನ್ಮುಂದೆ ನಿಮ್ಮ ಲೈಫ್ನಲ್ಲಿ ಏನೇ ನಡೀಲಿ, ಯಾರೇ ಏನೇ ಅಂದ್ರೂ ತಕ್ಷಣ ರಿಯಾಕ್ಟ್ ಮಾಡಬೇಡಿ. ಸ್ವಲ್ಪ ಟೈಮ್ ತಗೊಂಡು ಯೋಚನೆ ಮಾಡಿ, ಆಮೇಲೆ ರೆಸ್ಪಾಂಡ್ ಮಾಡಿ. ಭಾವನೆಗಳ ಗುಲಾಮರಾಗ್ಬೇಡಿ, ಭಾವನೆಗಳಿಗೆ ಯಜಮಾನರಾಗಿ. ಇದೇ ಮನುಷ್ಯನ ನಡವಳಿಕೆಯ ಮೊದಲನೇ ನಿಯಮ. ಲಾ ನಂಬರ್ ಎರಡು, the law of narcissism, ಅಂದ್ರೆ ಆತ್ಮರತಿಯ ನಿಯಮ. ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಇರೋ ಅತಿ ದೊಡ್ಡ ಕಾಯಿಲೆ ಯಾವುದು ಗೊತ್ತಾ? ಅದು ನಾನು ಅನ್ನೋ ಕಾಯಿಲೆ. ನಾವ್ ಯಾರನ್ನೇ ಭೇಟಿಯಾದ್ರೂ, ಅವ್ರು ಎಷ್ಟೇ ಒಳ್ಳೆಯವರಾಗಿರ್ಲಿ, ಪ್ರತಿಯೊಬ್ಬರಿಗೂ ಅವ್ರ ಬಗ್ಗೆ ಅವರಿಗೆ ಒಂದು ಅತಿಯಾದ ಪ್ರೀತಿ ಇದ್ದೇ ಇರುತ್ತೆ. ಇದನ್ನೇ ಲೇಖಕರು ನಾರ್ಸಿಸಿಸಮ್ ಅಂತ ಕರೀತಾರೆ. ಒಮ್ಮೆ ನಿಮ್ಮ ಮನಸ್ಸನ್ನೇ ನೀವು ಪ್ರಶ್ನೆ ಮಾಡ್ನೋಡಿ. ನೀವೊಂದು ಗ್ರೂಪ್ ಫೋಟೋ ತೆಗೆದಾಗ ಆ ಫೋಟೋ ನೋಡಿದ ತಕ್ಷಣ ಫಸ್ಟ್ ನೀವು ಯಾರನ್ನ ಹುಡುಕ್ತೀರಾ? ಖಂಡಿತ ನಿಮ್ಮನ್ನೇ ಅಲ್ವಾ? ನಿಮ್ ಮುಖ ಚೆನ್ನಾಗ್ ಬಂದಿದ್ಯಾ ಇಲ್ವಾ ಅಂತ ನೋಡ್ತೀರಾ ಹೊರತು ಪಕ್ಕದವ್ರು ಹೇಗ್ ಬಂದಿದ್ದಾರೆ ಅಂತ ನೋಡಲ್ಲ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕೋದು, ಲೈಕ್ಸ್ ಚೆಕ್ ಮಾಡೋದು, ಕಮೆಂಟ್ಸ್ಗೋಸ್ಕರ ಕಾಯೋದು, ಇದೆಲ್ಲ ಯಾಕೆ? ಎಲ್ರೂ ನನ್ನನ್ನೇ ನೋಡ್ಲಿ, ನನ್ನನ್ನೇ ಮೆಚ್ಕೊಳ್ಳಿ ಅನ್ನೋ ಆಸೆ.
ಲೇಖಕರು ಹೇಳ್ತಾರೆ, ಸ್ವಲ್ಪ ಮಟ್ಟಿಗೆ ನಾರ್ಸಿಸಿಸ್ಟ್ ಆಗಿರೋದು ತಪ್ಪಲ್ಲ, ಆದ್ರೆ ಅದು ಅತಿಯಾದ್ರೆ ಡೇಂಜರ್. ಯಾವಾಗ ನಾವು ಬರೀ ನಾನು, ನನ್ ಕಷ್ಟ, ನನ್ನ ಸುಖ ಅಂತಾನೇ ಯೋಚನೆ ಮಾಡ್ತೀವೋ, ಆಗ ನಾವು ನಮ್ಮ ಸುತ್ತ ಇರೋ ಜನರನ್ನ ಕಳ್ಕೊಳ್ತೀವಿ. ಜನರಿಗೆ ಸ್ವಾರ್ಥಿಗಳನ್ನ ಕಂಡ್ರೆ ಆಗಲ್ಲ. ಹಾಗಾದ್ರೆ ಜನರಿಗೆ ಇಷ್ಟವಾಗೋದು ಹೇಗೆ? ನಮ್ಮ ಪ್ರಭಾವವನ್ನ ಬೆಳೆಸ್ಕೊಳ್ಳೋದು ಹೇಗೆ? ಇದಕ್ಕೆ ಈ ಪುಸ್ತಕದಲ್ಲಿ ಒಂದು ಪವರ್ಫುಲ್ ಅಸ್ತ್ರವನ್ನ ಕೊಟ್ಟಿದ್ದಾರೆ. ಅದರ ಹೆಸರು ಎಂಪಥಿ, ಅಂದ್ರೆ ಪರಾನುಭೂತಿ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಬೇರೆಯವರ ಶೂ ಹಾಕ್ಕೊಂಡು ನಡೆಯೋದು. ಅಂದ್ರೆ ಇನ್ಮುಂದೆ ನೀವು ಯಾರನ್ನೇ ಮೀಟ್ ಮಾಡಿದ್ರೂ ನಿಮ್ಮ ಬಗ್ಗೆ ಹೇಳ್ಕೊಳ್ಳೋದನ್ನ ಕಡಿಮೆ ಮಾಡಿ. ಬದಲಾಗಿ ಅವರ ಬಗ್ಗೆ ಆಸಕ್ತಿ ತೋರಿಸಿ. ಅವ್ರಿಗೆ ಏನಿಷ್ಟ, ಅವ್ರ ಮನಸ್ಸಲ್ಲಿ ಏನ್ ನಡೀತಿದೆ, ಅವ್ರಿಗೆ ಏನ್ ಭಯ ಇದೆ ಅಂತ ಯೋಚನೆ ಮಾಡಿ. ಯಾವಾಗ ನೀವು ಎದುರುಗಡೆ ಇರೋ ವ್ಯಕ್ತಿಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ತೀರೋ, ಆಗ ಅವರು ನಿಮಗೆ ಕನೆಕ್ಟ್ ಆಗ್ತಾರೆ. ಅವರು ನಿಮ್ಮನ್ನ ಇಷ್ಟಪಡಕ್ ಶುರು ಮಾಡ್ತಾರೆ. ರಾಬರ್ಟ್ ಗ್ರೀನ್ ಹೇಳ್ತಾರೆ, ನಾರ್ಸಿಸಿಸ್ಟ್ಗಳು ಜನರನ್ನ ಉಪಯೋಗಿಸ್ಕೊಳ್ತಾರೆ, ಆದ್ರೆ ಎಂಪಥಿ ಇರೋರು ಜನರನ್ನ ಗೆಲ್ತಾರೆ. ಸೊ ಇವತ್ತಿನಿಂದ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ದಿನಕ್ಕೆ ಕನಿಷ್ಠ ಒಬ್ಬ ವ್ಯಕ್ತಿಯ ಜೊತೆ ಮಾತನಾಡುವಾಗ ನಿಮ್ಮ ಫೋನ್ ಪಕ್ಕಕ್ಕಿಟ್ಟು, ನಿಮ್ಮ ಸ್ವಂತ ಆಲೋಚನೆಗಳನ್ನ ಪಕ್ಕಕ್ಕಿಟ್ಟು ಕೇವಲ ಅವರಿಗೋಸ್ಕರ ಕಿವಿ ಕೊಡಿ. ಇದು ನಿಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸುತ್ತೆ.
Law number three, the law of role playing ಅಥವಾ ಪಾತ್ರ ನಿರ್ವಹಣೆಯ ನಿಯಮ. ಸ್ನೇಹಿತರೆ, ಶೇಕ್ಸ್ಪಿಯರ್ ಒಂದು ಮಾತು ಹೇಳಿದ್ದಾರೆ, ಈ ಪ್ರಪಂಚವೇ ಒಂದು ನಾಟಕರಂಗ, ನಾವೆಲ್ಲರೂ ಬರೀ ಪಾತ್ರಧಾರಿಗಳು ಅಂತ. ರಾಬರ್ಟ್ ಗ್ರೀನ್ ಪ್ರಕಾರ ಇದು ನೂರಕ್ಕೆ ನೂರು ಸತ್ಯ. ನಾವು ದಿನನಿತ್ಯ ನೋಡೋ ಜನರ ಮುಖ ಇದೆಯಲ್ಲ, ಅದು ಅವರ ನಿಜವಾದ ಮುಖ ಅಲ್ಲ. ಅದು ಅವರು ಸಮಾಜಕ್ಕೋಸ್ಕರ ಹಾಕಿಕೊಂಡಿರೋ ಒಂದು ಮಾಸ್ಕ್ ಅಥವಾ ಮುಖವಾಡ. ಒಮ್ಮೆ ಯೋಚನೆ ಮಾಡಿ, ನಿಮಗೆ ಆಫೀಸ್ನಲ್ಲಿ ಬಾಸ್ ಮೇಲೆ ಸಿಕ್ಕಾಪಟ್ಟೆ ಕೋಪ ಬಂದಿರುತ್ತೆ. ಆದ್ರೆ ನೀವು ಅವರೆದುರು ಕೋಪ ತೋರಿಸ್ತೀರಾ? ಇಲ್ಲ, ಒಂದು ಸುಳ್ಳು ನಗು ನಗ್ತಾ ಎಸ್ ಸರ್ ಅಂತೀರಾ. ಅಂದ್ರೆ ಅಲ್ಲಿ ನೀವು ಒಂದು ಒಳ್ಳೆಯ ಉದ್ಯೋಗಿಯ ಪಾತ್ರ ಮಾಡ್ತಾ ಇದ್ದೀರಾ. ಹೀಗೆ ಪ್ರತಿಯೊಬ್ಬರೂ, ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಾಜಕಾರಣಿಗಳು ಎಲ್ಲರೂ ಅವರವರ ಲಾಭಕ್ಕೋಸ್ಕರ ಒಂದು ಪಾತ್ರ ಮಾಡ್ತಾ ಇರ್ತಾರೆ. ಸಮಸ್ಯೆ ಏನಪ್ಪಾ ಅಂದ್ರೆ, ನಾವು ಎಷ್ಟೋ ಸಲ ಅವರ ಈ ಮುಖವಾಡವನ್ನೇ ನಿಜ ಅಂತ ನಂಬಿ ಮೋಸ ಹೋಗ್ತೀವಿ. ಯಾರೋ ಬಂದು ನಮ್ಮ ಹತ್ರ ತುಂಬಾ ಸ್ವೀಟಾಗಿ ಮಾತಾಡಿದ ತಕ್ಷಣ ಇವರು ಎಷ್ಟು ಒಳ್ಳೆಯವರು ಅಂತ ಡಿಸೈಡ್ ಮಾಡ್ಬಿಡ್ತೀವಿ. ಆದ್ರೆ ಅವರ ಆ ಸ್ವೀಟ್ ಮಾತಿನ ಹಿಂದೆ ಕಹಿ ಉದ್ದೇಶ ಇರಬಹುದು. ಲೇಖಕರು ಹೇಳ್ತಾರೆ, ಜನರ ಮಾತನ್ನ ಯಾವತ್ತೂ ನಂಬೇಡಿ, ಅವರ ನಡವಳಿಕೆಯನ್ನ ನಂಬಿ. ಒಬ್ಬ ವ್ಯಕ್ತಿಯ ನಿಜವಾದ ಸ್ವಭಾವ ತಿಳಿಬೇಕು ಅಂದ್ರೆ ಅವರು ಏನ್ ಹೇಳ್ತಾರೆ ಅನ್ನೋದಕ್ಕಿಂತ ಅವರು ಏನು ಮಾಡ್ತಾರೆ ಅನ್ನೋದನ್ನ ಗಮನಿಸಿ. ಇದಕ್ಕೆ ಬೆಸ್ಟ್ ಟೆಕ್ನಿಕ್ ಅಂದ್ರೆ ಬಾಡಿ ಲ್ಯಾಂಗ್ವೇಜ್, ಅಂದ್ರೆ ದೈಹಿಕ ಭಾಷೆ.
ಮನುಷ್ಯ ಬಾಯಲ್ಲಿ ಸುಳ್ಳು ಹೇಳಬಹುದು, ಆದ್ರೆ ಅವನ ಕಣ್ಣುಗಳು, ಅವನ ಧ್ವನಿಯಲ್ಲಿರೋ ಏರಿಳಿತ, ಅವನ ಕೈಗಳ ಚಲನೆ ಸುಳ್ಳು ಹೇಳಲ್ಲ. ಯಾರಾದ್ರೂ ನಿಮ್ಮನ್ನ ಹೊಗಳ್ತಾ ಇದ್ರೂ ಅವರ ಮುಖದಲ್ಲಿ ಒಂದು ಸಣ್ಣ ಅಸೂಯೆ ಅಥವಾ ಅಸಹನೆ ಕಾಣಿಸ್ತಾ ಇದೆಯಾ ಅಂತ ಅಬ್ಸರ್ವ್ ಮಾಡೋಕೆ ಕಲೀರಿ. ಯಾವಾಗ ನೀವು ಜನರ ಮಾಸ್ಕ್ ಹಿಂದೆ ಇರೋ ನಿಜವಾದ ವ್ಯಕ್ತಿತ್ವವನ್ನ ನೋಡೋಕೆ ಶುರು ಮಾಡ್ತೀರೋ, ಆಗ ಯಾರೂ ನಿಮ್ಮನ್ನ ಏಮಾರಿಸೋಕೆ ಆಗಲ್ಲ. ನೀವು ಜನರನ್ನ ಓದೋಕೆ ಶುರು ಮಾಡ್ತೀರಾ.
ಲಾ ನಂಬರ್ ನಾಲ್ಕು, the law of compulsive behaviour ಅಥವಾ ಕನ್ನಡದಲ್ಲಿ ಹೇಳೋದಾದ್ರೆ ಕಡ್ಡಾಯ ನಡವಳಿಕೆಯ ನಿಯಮ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಪದೇ ಪದೇ ಮೋಸ ಹೋಗೋದು ಎಲ್ಲಿ ಗೊತ್ತಾ? ಯಾವಾಗ ನಾವು ಜನ ಬದಲಾಗ್ತಾರೆ ಅಂತ ನಂಬುತ್ತೀವೋ ಆಗ್ಲೇ ನಾವು ಮೋಸ ಹೋಗೋದು. ನಮ್ಮ ಲೈಫ್ನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬರ್ತಾರೆ, ಅವ್ರು ನೋಡಕ್ಕೆ ತುಂಬಾ ಚಾರ್ಮಿಂಗ್ ಆಗಿರ್ತಾರೆ, ಅವ್ರ ಮಾತು ತುಂಬಾ ಚೆನ್ನಾಗಿರುತ್ತೆ, ನಾವು ಅವ್ರನ್ನ ನಂಬುತ್ತೀವಿ. ಆದ್ರೆ ಸ್ವಲ್ಪ ದಿನ ಆದ್ಮೇಲೆ ಅವ್ರು ನಮಗೆ ಏನೋ ಒಂದು ಮೋಸ ಮಾಡ್ತಾರೆ ಅಥವಾ ಸುಳ್ಳು ಹೇಳ್ತಾರೆ. ಆಗ ನಾವು ಕೇಳ್ತೀವಿ, ಯಾಕೆ ಹೀಗೆ ಮಾಡಿದೆ ಅಂತ. ಅದಕ್ಕೆ ಅವರು ಸಾರಿ, ಇನ್ನೊಮ್ಮೆ ಹೀಗೆ ಮಾಡಲ್ಲ, ಪ್ಲೀಸ್ ನನ್ನನ್ನು ಕ್ಷಮಿಸು ಅಂತ ಗೋಗರಿತಾರೆ. ನಾವೇನ್ ಮಾಡ್ತೀವಿ? ಪಾಪ ಅಂತ ಕ್ಷಮಿಸ್ತೀವಿ. ಹೋಗ್ಲಿ ಬಿಡು, ಮನುಷ್ಯ ಅಂದಮೇಲೆ ತಪ್ಪು ಮಾಡೋದು ಸಹಜ, ಈ ಸಲ ಅವರು ತಿದ್ಕೊಳ್ತಾರೆ ಅಂತ ಅನ್ಕೋತೀವಿ. ಆದ್ರೆ ರಾಬರ್ಟ್ ಗ್ರೀನ್ ಹೇಳ್ತಾರೆ, ಹುಷಾರ್, ಮನುಷ್ಯರು ಅಷ್ಟು ಸುಲಭವಾಗಿ ಬದಲಾಗಲ್ಲ. ಮನುಷ್ಯನ ಕ್ಯಾರೆಕ್ಟರ್ ಅಥವಾ ಗುಣ ಅನ್ನೋದು ಒಂದು ದಿನದಲ್ಲಿ ಹುಟ್ಟಿರೋದಲ್ಲ, ಅದು ಅವರ ಬಾಲ್ಯದಿಂದ, ಅವರ ಅಭ್ಯಾಸಗಳಿಂದ ರಕ್ತಗತವಾಗಿ ಬಂದಿರುತ್ತೆ. ಒಬ್ಬ ವ್ಯಕ್ತಿ ಹಿಂದೆ ಬೇರೆಯವರಿಗೆ ಹಣದ ವಿಷಯದಲ್ಲಿ ಮೋಸ ಮಾಡಿದ್ರೆ ಇವತ್ತು ನಿಮಗೂ ಮೋಸ ಮಾಡೇ ಮಾಡ್ತಾನೆ. ಒಬ್ಬ ವ್ಯಕ್ತಿ ಹಿಂದೆ ತನ್ನ ಪಾರ್ಟ್ನರ್ಗೆ ಕೈ ಕೊಟ್ಟು ನಿಮ್ಮ ಜೊತೆ ಬಂದಿದ್ರೆ ಮುಂದೆ ನಿಮಗೂ ಕೈಕೊಟ್ಟು ಇನ್ನೊಬ್ಬರ ಜೊತೆ ಹೋಗೇ ಹೋಗ್ತಾನೆ. ಇದನ್ನೇ ಲೇಖಕರು ಕಂಪಲ್ಸಿವ್ ಬಿಹೇವಿಯರ್ ಅಂದ್ರೆ ಪುನರಾವರ್ತಿತ ವರ್ತನೆ ಅಂತ ಕರೆಯೋದು. ಮನುಷ್ಯರು ತಮ್ಮ ಹಳೇ ಚಾಳಿಗಳನ್ನ ಬಿಡೋದು ತುಂಬಾನೇ ಕಷ್ಟ. ನಾವು ಮಾಡೋ ದೊಡ್ಡ ತಪ್ಪು ಅಂದ್ರೆ ನಾವು ಜನರ ಮಾತನ್ನ ನಂಬ್ತೀವಿ, ಅವರ ಸದ್ಯದ ಪರಿಸ್ಥಿತಿಯನ್ನ ನೋಡ್ತೀವಿ. ಆದರೆ ಲೇಖಕರು ಹೇಳ್ತಾರೆ, ನೀವು ಯಾರನ್ನೇ ನಂಬುವ ಮೊದಲು ಅವರ ಇತಿಹಾಸವನ್ನ ಅಂದ್ರೆ ಪಾಸ್ಟನ್ನ ನೋಡಿ. ಅವರ ಬಾಯಲ್ಲಿ ಬರೋ ಮಾತಿಗಿಂತ ಅವರ ಹಿಂದೆ ನಡೆದಿರೋ ಘಟನೆಗಳು ಸತ್ಯ ಹೇಳ್ತವೆ. ಯಾರಾದ್ರೂ ನಿಮ್ ಹತ್ರ ಬಂದು ಬೇರೆಯವರ ಬಗ್ಗೆ ಚಾಡಿ ಅಥವಾ ಗಾಸಿಪ್ ಹೇಳ್ತಾ ಇದ್ರೆ ನೆನ್ಪಿಟ್ಕೊಳ್ಳಿ, ಅವರು ನಾಳೆ ಬೇರೆಯವರ ಹತ್ರ ಹೋಗಿ ನಿಮ್ಮ ಬಗ್ಗೆನೂ ಗಾಸಿಪ್ ಮಾಡೇ ಮಾಡ್ತಾರೆ. ಇದು ಅವರ ಪ್ಯಾಟರ್ನ್. ಸೊ ಈ ಅಧ್ಯಾಯದ ಸಾರಾಂಶ ಏನಪ್ಪಾ ಅಂದ್ರೆ, ನೀವು ಜನರನ್ನ ಜಡ್ಜ್ ಮಾಡುವಾಗ ಅವರ ಕಣ್ಣೀರು ಅಥವಾ ಅವರ ಪ್ರಾಮಿಸ್ಗಳನ್ನ ನೋಡಿ ಕರಗಬೇಡಿ, ಅವರ ಕ್ಯಾರೆಕ್ಟರ್ ಎಂಥದ್ದು ಅಂತ ನೋಡಿ. ಒಬ್ಬ ವ್ಯಕ್ತಿಯ ನಿಜವಾದ ಗುಣ ಗೊತ್ತಾಗೋದು ಯಾವಾಗ ಗೊತ್ತಾ? ಅವರಿಗೆ ಅಧಿಕಾರ ಸಿಕ್ಕಾಗ ಅಥವಾ ಅವರು ಕಷ್ಟದಲ್ಲಿದ್ದಾಗ. ಅಂತಹ ಸಂದರ್ಭಗಳಲ್ಲಿ ಅವರು ಹಿಂದೆ ಹೇಗೆ ನಡ್ಕೊಂಡಿದ್ರು ಅಂತ ವಿಚಾರಿಸಿ. ಆಗ ನಿಮಗೆ ಅವರ ನಿಜವಾದ ಬಣ್ಣ ಗೊತ್ತಾಗುತ್ತೆ. ನೆನ್ಪಿರ್ಲಿ, ಇತಿಹಾಸ ಯಾವಾಗ್ಲೂ ಮರುಕಳಿಸುತ್ತೆ. ಹಳೆಯ ತಪ್ಪುಗಳನ್ನ ಮಾಡೋರು ಮುಂದೆಯೂ ಅದನ್ನೇ ಮಾಡ್ತಾರೆ. ಜನ ಬದಲಾಗ್ತಾರೆ ಅನ್ನೋ ಭ್ರಮೆಯಿಂದ ಹೊರಗೆ ಬನ್ನಿ. ಅವರ ನಡವಳಿಕೆಯ ಪ್ಯಾಟರ್ನನ್ನ ಗಮನಿಸಿ. ಆಗ ಮಾತ್ರ ನೀವು ಮೋಸ ಹೋಗೋದ್ರಿಂದ ತಪ್ಪಿಸ್ಕೊಳ್ಬಹುದು.
ಲಾ ನಂಬರ್ ಐದು, the law of ಕವೆಟಸ್ನೆಸ್ ಅಥವಾ ಕನ್ನಡದಲ್ಲಿ ಹೇಳೋದಾದ್ರೆ ಆಸೆಯ ನಿಯಮ. ಸ್ನೇಹಿತರೆ, ನಮ್ಮ ಹಿರಿಯರು ಒಂದು ಗಾದೆ ಮಾತು ಹೇಳ್ತಾರೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ. ರಾಬರ್ಟ್ ಗ್ರೀನ್ ಹೇಳುವ ಈ ಐದನೇ ನಿಯಮ ಕೂಡ ಇದೇ ಅರ್ಥವನ್ನ ಕೊಡುತ್ತೆ. ಮನುಷ್ಯನ ಮನಸ್ಸು ಎಷ್ಟು ವಿಚಿತ್ರ ಅಂದ್ರೆ, ಯಾವುದು ನಮ್ಮ ಹತ್ತಿರ ಇದೆಯೋ, ಯಾವುದು ನಮಗೆ ಸುಲಭವಾಗಿ ಸಿಗುತ್ತೋ ಅದಕ್ಕೆ ನಾವು ಬೆಲೆ ಕೊಡಲ್ಲ. ಆದರೆ ಯಾವುದು ನಮ್ಮ ಹತ್ತಿರ ಇಲ್ವೋ ಅಥವಾ ಯಾವುದು ನಮಗೆ ಸಿಗಲ್ವೋ ಅದರ ಮೇಲೆ ನಮಗೆ ಎಲ್ಲಿಲ್ಲದ ಆಸೆ, ಎಲ್ಲಿಲ್ಲದ ಪ್ರೀತಿ ಹುಟ್ಕೊಳ್ಳುತ್ತೆ. ಒಮ್ಮೆ ನಿಮ್ಮ ಲೈಫನ್ನೇ ನೋಡ್ಕೊಳ್ಳಿ. ನೀವು ಯಾವುದೋ ಒಂದು ವಸ್ತುವಿಗೋಸ್ಕರ ಅಥವಾ ಒಬ್ಬ ವ್ಯಕ್ತಿಗೋಸ್ಕರ ಪ್ರಾಣ ಬಿಡ್ತಿರ್ತೀರ. ಅಯ್ಯೋ, ಅದು ನನಗೆ ಸಿಕ್ಕಿಬಿಟ್ರೆ ಸಾಕು, ನನ್ನ ಲೈಫ್ ಸೆಟಲ್ ಆದ ಹಾಗೆ ಅಂತ ಹಗಲು ರಾತ್ರಿ ಕನಸು ಕಾಣ್ತೀರಾ. ಆದ್ರೆ ಒಮ್ಮೆ ಅದು ನಿಮ್ಮ ಕೈಗೆ ಸಿಕ್ಕಿದ ಮೇಲೆ ಏನಾಗುತ್ತೆ? ಸ್ವಲ್ಪ ದಿನ ಖುಷಿ ಪಡ್ತೀರಾ, ಆಮೇಲೆ ಬೋರ್ ಆಗೋಗುತ್ತೆ. ತಕ್ಷಣ ನಿಮ್ಮ ಕಣ್ಣು ಇನ್ನೊಂದು ವಸ್ತುವಿನ ಮೇಲೆ ಬೀಳುತ್ತೆ. ಇದನ್ನೇ ಲೇಖಕರು ಕವೆಟಸ್ನೆಸ್ ಅಂತ ಕರೆಯೋದು. ಅಂದ್ರೆ ಇಲ್ಲದ್ದನ ಬಗ್ಗೆ ಆಸೆ ಪಡೋದು. ನೋಡಿ, ಯಾವಾಗಲೂ ಅಷ್ಟೇ, ಅಲಭ್ಯತೆ ಅನ್ನೋದು ಮನುಷ್ಯನಲ್ಲಿ ಆಸೆಯನ್ನ ಹುಟ್ಟಿಸುತ್ತೆ. ಹಾಗಾದ್ರೆ ಈ ನಿಯಮವನ್ನ ನಮ್ಮ ಲೈಫ್ನಲ್ಲಿ ನಮ್ಮ ಬೆಳವಣಿಗೆಗೆ ಹೇಗೆ ಬಳಸ್ಕೊಳ್ಳೋದು? ಲೇಖಕರು ಒಂದು ಸೀಕ್ರೆಟ್ ಹೇಳ್ತಾರೆ. ನೀವು ಜನರಿಗೆ ಅತಿಯಾಗಿ ಸಿಗಬೇಡಿ, ಅತಿಯಾಗಿ ಅವೈಲೇಬಲ್ ಇರಬೇಡಿ. ನೀವು ಯಾವಾಗಲೂ ಫೋನ್ ಮಾಡಿದ ತಕ್ಷಣ ಸಿಗೋದು, ಕರೆದ ತಕ್ಷಣ ಓಡಿ ಹೋಗೋದು, ಕೇಳಿದ ತಕ್ಷಣ ಹೂ ಅನ್ನೋದು, ಹೀಗೆ ಮಾಡಿದ್ರೆ ಜನ ನಿಮ್ಮನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗಿ ತಗೊಳ್ತಾರೆ. ಅಂದ್ರೆ ನಿಮ್ಮ ಬೆಲೆ ಕಮ್ಮಿಯಾಗತ್ತೆ. ಓಹ್, ಇವನ ಇವನು ಯಾವಾಗಲೂ ಫ್ರೀ ಇರ್ತಾನೆ ಬಿಡು ಅಂತ ಜನ ನಿಮ್ಮನ್ನ ತಾತ್ಸಾರ ಮಾಡ್ತಾರೆ. ನೀವು ಜನರಿಗೆ ಇಷ್ಟವಾಗಬೇಕು, ಜನ ನಿಮ್ಮನ್ನ ಗೌರವಿಸಬೇಕು ಅಂದ್ರೆ ನೀವು ಸ್ವಲ್ಪ ಮಿಸ್ಟೀರಿಯಸ್ ಆಗಿರ್ಬೇಕು, ಅಂದ್ರೆ ನಿಗೂಢವಾಗಿರ್ಬೇಕು. ನಿಮ್ಮ ಬಗ್ಗೆ ಎಲ್ಲವನ್ನೂ ಎಲ್ಲರ ಹತ್ರನೂ ಹೇಳ್ಕೋಬೇಡಿ. ಜನರಿಗೆ ನಿಮ್ಮ ಬಗ್ಗೆ ಒಂದು ಕುತೂಹಲ ಇರ್ಲಿ. ಅದೇ ರೀತಿ ಕೆಲವೊಮ್ಮೆ ಜನರಿಂದ ದೂರ ಇರೋದನ್ನ ಕಲಿಯಿರಿ. ನೀವು ಎಷ್ಟು ಜನರಿಂದ ದೂರ ಇರ್ತೀರೋ ಅಷ್ಟು ಜನ ನಿಮ್ಮ ಬಗ್ಗೆ ಮಾತಾಡ್ತಾರೆ, ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾರೆ. ನೆನಪಿಡಿ, ಬಂಗಾರಕ್ಕೆ ಯಾಕೆ ಅಷ್ಟು ಬೆಲೆ ಅಂದ್ರೆ ಅದು ಎಲ್ಲೆಡೆ ಸಿಗಲ್ಲ, ಅದು ಸಿಗೋದು ಅಪರೂಪ. ನೀವು ಕೂಡ ಬಂಗಾರದ ಹಾಗೆ ಆಗಬೇಕು ಅಂದ್ರೆ ಸ್ವಲ್ಪ ಅಪರೂಪ ಆಗೋದನ್ನ ಕಲಿಬೇಕು. ಮನುಷ್ಯನಿಗೆ ಯಾವುದು ಸುಲಭವಾಗಿ ಸಿಗಲ್ವೋ ಅದರ ಮೇಲೆ ಗೌರವ ಜಾಸ್ತಿ ಇರುತ್ತೆ. ಇದೇ ಆಸೆಯ ನಿಯಮದ ಗುಟ್ಟು.
Law number six, the law of short sightedness ಅಥವಾ ಕನ್ನಡದಲ್ಲಿ ಅಲ್ಪದೃಷ್ಟಿಯ ನಿಯಮ.
ಸ್ನೇಹಿತರೆ, ಇವತ್ತಿನ ಜನರೇಷನ್ನ ಅತಿ ದೊಡ್ಡ ಪ್ರಾಬ್ಲಮ್ ಏನ್ ಗೊತ್ತಾ? ನಮಗೆ ಎಲ್ಲವೂ ಈಗಲೇ ಬೇಕು. ತಕ್ಷಣ ರಿಸಲ್ಟ್ ಬೇಕು, ತಕ್ಷಣ ದುಡ್ಡು ಮಾಡಬೇಕು, ತಕ್ಷಣ ಫೇಮಸ್ ಆಗಬೇಕು. ಇದನ್ನೇ ರಾಬರ್ಟ್ ಗ್ರೀನ್ ಶಾರ್ಟ್ ಸೈಟೆಡ್ನೆಸ್ ಅಥವಾ ಅಲ್ಪದೃಷ್ಟಿ ಅಂತ ಕರೀತಾರೆ. ನಾವೆಷ್ಟೋ ಸಲ ನಮ್ಮ ಕಣ್ಮುಂದಿರೋ ಸಣ್ಣ ಲಾಭಕ್ಕೋಸ್ಕರ ಅಥವಾ ಸಣ್ಣ ಸುಖಕ್ಕೋಸ್ಕರ ನಮ್ಮ ಭವಿಷ್ಯದ ದೊಡ್ಡ ಗೆಲುವನ್ನ ಬಲಿ ಕೊಟ್ಬಿಡ್ತೀವಿ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ನಿಮಗೆ ಏನೋ ಬೈದ ಅಂತ ಇಟ್ಕೊಳ್ಳಿ. ಆ ಕ್ಷಣಕ್ಕೆ ನಿಮ್ಮ ರಕ್ತ ಕುದಿಯತ್ತೆ. ತಕ್ಷಣ ಅವನ್ ಜೊತೆ ಜಗಳ ಆಡಿ ಸಂಬಂಧ ಮುರಿದುಕೊಳ್ತೀರಾ. ಇದು ಅಲ್ಪದೃಷ್ಟಿ. ಯಾಕೆಂದ್ರೆ ನೀವು ಆ ಕ್ಷಣದ ಕೋಪವನ್ನ ಮಾತ್ರ ನೋಡಿದ್ರಿ. ಆದ್ರೆ ಒಬ್ಬ ಬುದ್ಧಿವಂತ ಏನ್ ಮಾಡ್ತಾನೆ ಗೊತ್ತಾ? ಅವನು ದೂರದೃಷ್ಟಿಯಿಂದ ಯೋಚನೆ ಮಾಡ್ತಾನೆ. ಈಗ ಇವನು ಬೈದ ಅಂತ ನಾನು ಜಗಳ ಆಡಿದ್ರೆ ಮುಂದೆ ನನಗಾಗೋ ನಷ್ಟ ಏನು, ಅಥವಾ ನಾನು ಸುಮ್ಮನಿದ್ರೆ ಮುಂದೆ ಇವನಿಂದಲೇ ನನಗೇನು ಲಾಭ ಆಗಬಹುದು ಅಂತ ಲೆಕ್ಕ ಹಾಕ್ತಾನೆ. ಲೇಖಕರು ಹೇಳ್ತಾರೆ, ಯಾರು ಇವತ್ತಿನ ದಿನದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೋ ಅವರು ಯಾವಾಗಲೂ ಸೋಲ್ತಾರೆ. ಯಾರು ಇನ್ನೂ ಐದು ವರ್ಷದ ನಂತರ ಏನಾಗುತ್ತೆ ಅಂತ ಯೋಚನೆ ಮಾಡ್ತಾರೋ ಅವರು ಪ್ರಪಂಚವನ್ನ ಆಳ್ತಾರೆ. ನೋಡಿ, ಪ್ರಾಣಿಗಳಿಗೆ ಮಾತ್ರ ಈಗ ಅಥವಾ ಪ್ರೆಸೆಂಟ್ ಬಗ್ಗೆ ಯೋಚನೆ ಮಾಡೋ ಶಕ್ತಿ ಇರುತ್ತೆ. ಹಸಿವಾದ್ರೆ ತಿನ್ನೋದು, ನಿದ್ದೆ ಬಂದ್ರೆ ಮಲಗೋದು ಅಷ್ಟೇ ಅವುಗಳಿಗೆ ಗೊತ್ತು. ಆದರೆ ಮನುಷ್ಯನಿಗೆ ದೇವರು ಭವಿಷ್ಯದ ಬಗ್ಗೆ ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾನೆ. ಆದರೆ ದುರದೃಷ್ಟ ಅಂದ್ರೆ ನಾವದನ್ನ ಬಳಸ್ತಾನೇ ಇಲ್ಲ. ನಾವು ಸಾಲ ಮಾಡಿ ಐಷಾರಾಮಿ ಜೀವನ ನಡೆಸ್ತೀವಿ. ಆದರೆ ಆ ಸಾಲ ತೀರಿಸೋಕೆ ಮುಂದೆ ಎಷ್ಟು ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಲ್ಲ. ನಾವು ಮಜಾ ಮಾಡೋಕೆ ಓದೋದನ್ನ ಬಿಡ್ತೀವಿ, ಆದರೆ ಮುಂದೆ ಕೆರಿಯರ್ ಏನಾಗುತ್ತೆ ಅಂತ ಯೋಚನೆ ಮಾಡಲ್ಲ. ಸೊ ಈ ನಿಯಮದ ಪಾಠ ಏನಪ್ಪಾ ಅಂದ್ರೆ, ನಿಮ್ಮ ದೃಷ್ಟಿನ ಎತ್ತರಕ್ಕೆ ಏರಿಸಿ. ನಿಮ್ಮ ಲೈಫ್ನಲ್ಲಿ ಏನೇ ಸಮಸ್ಯೆ ಬಂದ್ರೂ ಅಥವಾ ಏನೇ ನಿರ್ಧಾರ ತಗೋಬೇಕಿದ್ರೂ ನಿಮ್ಮನ್ನ ನೀವೇ ಒಂದು ಪ್ರಶ್ನೆ ಕೇಳಿ: ಇವತ್ತು ನಾನು ತಗೊಳ್ಳೋ ನಿರ್ಧಾರದಿಂದ ಇನ್ನು ಒಂದು ವರ್ಷದ ಮೇಲೆ ಅಥವಾ ಐದು ವರ್ಷದ ಮೇಲೆ ನನಗೆ ಒಳ್ಳೇದಾಗುತ್ತಾ? ಯಾವಾಗ ನೀವು ಲಾಂಗ್ ಟರ್ಮಲ್ಲಿ ಯೋಚನೆ ಮಾಡೋಕೆ ಶುರು ಮಾಡ್ತೀರಾ, ಆಗ ಸಣ್ಣ ಪುಟ್ಟ ಸಮಸ್ಯೆಗಳು, ಸಣ್ಣ ಪುಟ್ಟ ಜಗಳಗಳು ನಿಮಗೆ ಸಮಸ್ಯೆಯಾಗಿ ಕಾಣೋದೇ ಇಲ್ಲ. ತಾಳ್ಮೆಯೇ ಮನುಷ್ಯನ ಅತೀ ದೊಡ್ಡ ಆಸ್ತಿ.
Law number seven, the law of defensiveness ಅಥವಾ ರಕ್ಷಣಾತ್ಮಕ ನಿಯಮ. ಸ್ನೇಹಿತರೆ, ನೀವೆಂದಾದ್ರೂ ಗಮನಿಸಿದ್ದೀರಾ, ನೀವು ಯಾರನ್ನಾದರೂ ತಿದ್ದೋಕೆ ಹೋದಾಗ ಅಥವಾ ನೀವು ಮಾಡ್ತಿರೋದು ತಪ್ಪು ಅಂತ ಹೇಳೋಕೆ ಹೋದಾಗ ಅವರು ತಕ್ಷಣ ಒಪ್ಕೊಳ್ತಾರಾ? ಇಲ್ಲ, ಅವರು ತಕ್ಷಣ ನಿಮ್ಮ ಜೊತೆ ವಾದ ಮಾಡೋಕೆ ಶುರು ಮಾಡ್ತಾರೆ. ನಾನೇ ಸರಿ, ನೀನೇ ತಪ್ಪು ಅಂತ ಸಾಬೀತು ಮಾಡೋಕೆ ನೋಡ್ತಾರೆ. ಇದಕ್ಕೆ ಕಾರಣ ಏನು ಗೊತ್ತಾ? ರಾಬರ್ಟ್ ಗ್ರೀನ್ ಹೇಳ್ತಾರೆ, ಪ್ರತಿಯೊಬ್ಬ ಮನುಷ್ಯನಿಗೆ ತನ್ನದೇ ಆದ ಒಂದು ಈಗೋ ಅಥವಾ ಅಹಂ ಇರುತ್ತೆ. ಪ್ರತಿಯೊಬ್ಬರೂ ಮನಸ್ಸಲ್ಲಿ ನಾನು ಬುದ್ಧಿವಂತ, ನಾನು ಒಳ್ಳೆಯವನು, ನಾನು ಸ್ವತಂತ್ರ ಅಂತ ಅನ್ಕೊಂಡಿರ್ತಾರೆ. ಇದನ್ನೇ ಸೆಲ್ಫ್ ಒಪಿನಿಯನ್ ಅಂತ ಕರೆಯೋದು.
ಯಾವಾಗ ನೀವು ನೇರವಾಗಿ ಹೋಗಿ, "ಏಯ್, ನಿನ್ನ ಐಡಿಯಾ ವೇಸ್ಟು, ನೀನ್ ಮಾಡಿದ್ದು ತಪ್ಪು" ಅಂತ ಹೇಳ್ತೀರೋ, ಆಗ ನೀವು ಅವರ ಸೆಲ್ಫ್ ಒಪಿನಿಯನ್ ಮೇಲೆ ಅಟ್ಯಾಕ್ ಮಾಡಿದ ಹಾಗೆ ಆಗುತ್ತೆ. ತಕ್ಷಣ ಅವರು ತಮ್ಮ ಮನಸ್ಸಿನ ಬಾಗಿಲನ್ನ ಮುಚ್ಚಿಬಿಡ್ತಾರೆ. ಅವರು ಡಿಫೆನ್ಸಿವ್ ಆಗ್ತಾರೆ. ಅಂದ್ರೆ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋಕೆ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ. ಆಮೇಲೆ ನೀವು ಬ್ರಹ್ಮ ಬಂದು ಹೇಳಿದ್ರೂ ಅವರು ಕೇಳಲ್ಲ. ಹಾಗಾದ್ರೆ ಜನರ ಮನಸ್ಸನ್ನ ಬದಲಾಯಿಸೋದು ಹೇಗೆ? ಅವರ ಕೈಯಲ್ಲಿ ನಮಗೆ ಬೇಕಾದ ಕೆಲಸ ಮಾಡಿಸಿಕೊಳ್ಳೋದು ಹೇಗೆ? ಇದಕ್ಕೆ ಲೇಖಕರು ಒಂದು ಅದ್ಭುತವಾದ ಟ್ರಿಕ್ಸ್ ಹೇಳ್ತಾರೆ. ನೀವು ಯಾರನ್ನಾದರೂ ಒಪ್ಪಿಸಬೇಕು ಅಂದ್ರೆ ಮೊದಲು ಅವರ ಅಹಂಕಾರವನ್ನ ತೃಪ್ತಿಪಡಿಸಿ. ಅಂದ್ರೆ ನೀವು ಮಾತನಾಡುವಾಗ ನೇರವಾಗಿ ವಿರೋಧ ಮಾಡಬೇಡಿ. ಮೊದಲು ಅವರನ್ನ ಮೆಚ್ಚಿಕೊಳ್ಳಿ. "ಹೌದು, ನೀವು ಹೇಳಿದ್ದು ಒಂದು ರೀತಿಯಲ್ಲಿ ಸರಿಯಿದೆ, ನಿಮ್ಮ ಐಡಿಯಾ ತುಂಬಾ ಚೆನ್ನಾಗಿದೆ" ಅಂತ ಹೇಳಿ. ಯಾವಾಗ ನೀವು ಹೀಗೆ ಹೇಳ್ತೀರೋ ಆಗ ಅವರ ಮನಸ್ಸಿನ ಬಾಗಿಲು ಓಪನ್ ಆಗುತ್ತೆ. ಓ, ಇವನು ನನ್ನನ್ನ ಅರ್ಥ ಮಾಡ್ಕೋತಾನೆ, ಇವನು ನನ್ನ ಫ್ರೆಂಡ್ ಅಂತ ಅವರಿಗಿರನ್ಸುತ್ತೆ. ಆಗ ಅವರ ಡಿಫೆನ್ಸ್ ಕೆಳಗೆ ಬೀಳುತ್ತೆ. ಆವಾಗ ನೀವು ಮೆಲ್ಲಗೆ ನಿಮ್ಮ ಪಾಯಿಂಟ್ನ ಹೇಳಿ. "ಸರ್, ನಿಮ್ಮ ಐಡಿಯಾ ಸೂಪರ್ ಆಗಿದೆ, ಆದ್ರೆ ಇದರಲ್ಲಿ ಈ ಒಂದು ಸಣ್ಣ ಬದಲಾವಣೆ ಮಾಡಿದ್ರೆ ಇನ್ನೂ ಅದ್ಭುತ ಆಗತ್ತಲ್ವಾ?" ಅಂತ ಕೇಳಿ. ನೋಡಿ, ಈಗ ಅವರು ಒಪ್ಕೊಳ್ತಾರೆ. ನೆನಪಿಟ್ಕೊಳ್ಳಿ ಸ್ನೇಹಿತ್ರೆ, ಜೀವನದಲ್ಲಿ ವಾದ ಮಾಡಿ ಗೆಲ್ಲೋದು ಮುಖ್ಯ ಅಲ್ಲ, ಮನುಷ್ಯರನ್ನ ಗೆಲ್ಲೋದು ಮುಖ್ಯ. ನೀವೆಷ್ಟೇ ಬುದ್ಧಿವಂತರಾಗಿದ್ರೂ ಜನರಿಗೆ ನೀವು ಅವರನ್ನ ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾದ್ರೆ ಅವರು ದಂಗೆ ಏಳ್ತಾರೆ. ಅದಕ್ಕೆ ಯಾವತ್ತೂ ಅಷ್ಟೇ, ಎದುರುಗಡೆ ಇರೋ ವ್ಯಕ್ತಿಗೆ ನಾನೇ ಗ್ರೇಟ್, ನಾನೇ ಬುದ್ಧಿವಂತ ಅಂತ ಅನಿಸೋ ಹಾಗೆ ಮಾಡಿ. ಯಾವಾಗ ಅವರಿಗೆ ಆ ಫೀಲಿಂಗ್ ಸಿಗುತ್ತೋ ಆಗ ಅವರು ನಿಮ್ಮ ಕೈಗೊಂಬೆ ಆಗ್ತಾರೆ, ನೀವು ಹೇಳಿದ ಹಾಗೆ ಕೇಳ್ತಾರೆ. ಇದೇ ಡಿಫೆನ್ಸಿವ್ನೆಸ್ ನಿಯಮದ secret.
Law number eight, the law of self sabotage ಅಥವಾ ಕನ್ನಡದಲ್ಲಿ ಸ್ವಯಂ ನಾಶದ ನಿಯಮ. ಸ್ನೇಹಿತರೆ, ಎಷ್ಟೋ ಜನ ಪದೇ ಪದೇ ಹೇಳ್ತಿರ್ತಾರೆ, ನನ್ನ ಹಣೆ ಬರಹನೇ ಸರಿಯಿಲ್ಲ, ನನಗೆ ಟೈಮ್ ಸರಿಯಿಲ್ಲ, ನಾನು ಏನೇ ಮಾಡಿದ್ರೂ ಕೈ ಹಿಡಿಯಲ್ಲ, ಜನರೆಲ್ಲ ಕೆಟ್ಟವರು ಅಂತ. ಆದರೆ ರಾಬರ್ಟ್ ಗ್ರೀನ್ ಹೇಳ್ತಾರೆ, ನಿಲ್ಲಿಸಿ, ನಿಮ್ಮ ಜೀವನದ ಈ ಪರಿಸ್ಥಿತಿಗೆ ಕಾರಣ ಬೇರೆ ಯಾರೂ ಅಲ್ಲ, ಅದು ನೀವು. ನಿಮ್ಮ ಸೋಲಿಗೆ ಕಾರಣ ನಿಮ್ಮ ಮನಸ್ಥಿತಿ. ಇದನ್ನೇ ಸೆಲ್ಫ್ ಸ್ಯಾಬೋಟಾಜ್ ಅಂತ ಕರೆಯೋದು. ಅಂದ್ರೆ ನಮಗೆ ನಾವೇ ಗೊತ್ತಿಲ್ಲದ ಹಾಗೆ ತೊಂದರೆ ಕೊಟ್ಕೊಳ್ಳೋದು. ನೋಡಿ, ಈ ಪ್ರಪಂಚ ಅನ್ನೋದು ಕನ್ನಡಿ ಇದ್ದ ಹಾಗೆ. ನೀವು ಕನ್ನಡಿ ಮುಂದೆ ನಿಂತು ಕೋಪ ಮಾಡ್ಕೊಂಡ್ರೆ ಕನ್ನಡಿ ಕೂಡ ನಿಮಗೆ ಕೋಪಾನೇ ತೋರ್ಸುತ್ತೆ. ಅದೇ ನೀವು ನಕ್ಕರೆ ಕನ್ನಡಿ ಕೂಡ ನಗುತ್ತೆ. ಯಾವ ವ್ಯಕ್ತಿ ಬೆಳಗ್ಗೆ ಎದ್ದ ತಕ್ಷಣ, ಛೇ, ಇವತ್ತು ಏನಾಗುತ್ತೋ ಏನೋ, ಯಾರ್ಯಾರ್ ಮುಖ ನೋಡ್ಬೇಕೋ, ಎಲ್ರೂ ನನ್ನನ್ನ ಮೋಸ ಮಾಡೋರೇ ಅಂತ ಭಯ ಮತ್ತು ಸಂಶಯದಿಂದ ದಿನ ಶುರು ಮಾಡ್ತಾನೋ, ಅವನಿಗೆ ಆ ದಿನ ಎಲ್ಲವೂ ಕೆಟ್ಟದಾಗೇ ಕಾಣುತ್ತೆ. ಅವನು ಪ್ರತಿಯೊಬ್ರನ್ನ ಸಂಶಯದಿಂದ ನೋಡ್ತಾನೆ. ಆಗ ಎದುರುಗಡೆ ಇರೋ ವ್ಯಕ್ತಿಗೆ ಇರಿಟೇಟ್ ಆಗಿ ಅವನು ಇವನ ಜೊತೆ ಕೆಟ್ಟದಾಗಿ ನಡ್ಕೊಳ್ತಾನೆ. ಆಗ ಇವನು ಅನ್ಕೋತಾನೆ, ನೋಡಿ, ನಾನು ಹೇಳಿಲ್ವಾ ಇವನು ಕೆಟ್ಟವನು ಅಂತ? ಅಂದ್ರೆ ಇವನ ಭಯವೇ ಅಲ್ಲಿ ನಿಜವಾಯಿತು.
ಅದೇ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ, ಅವನ್ ಲೈಫ್ನಲ್ಲೂ ಕಷ್ಟ ಇರುತ್ತೆ. ಆದ್ರೆ ಅವನು ಪರ್ವಾಗಿಲ್ಲ, ಕಷ್ಟ ಬಂದ್ರೆ ಎದುರಿಸೋಣ, ಜನ ಒಳ್ಳೆಯವರು ಇದ್ದಾರೆ, ನನಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ಭರವಸೆ ಮತ್ತು ಧೈರ್ಯದಿಂದ ಬದುಕುತ್ತಾನೆ. ಯಾವಾಗ ನೀವು ಪಾಸಿಟಿವ್ ಆಗಿ ಇರ್ತೀರೋ, ಜನರಿಗೆ ನಿಮ್ಮ ಜೊತೆ ಇರೋಕೆ ಇಷ್ಟ ಆಗುತ್ತೆ. ನಿಮಗೆ ಆಟೋಮ್ಯಾಟಿಕ್ ಆಗಿ ಅವಕಾಶಗಳು ಹುಡುಕಿಕೊಂಡು ಬರುತ್ತೆ. ಲೇಖಕರು ಹೇಳ್ತಾರೆ, ನಮ್ಮ ಜೀವನವನ್ನ ರೂಪಿಸೋದು ನಮ್ಮ ಸುತ್ತ ಇರೋ ಘಟನೆಗಳಲ್ಲ, ಆ ಘಟನೆಗಳನ್ನ ನಾವು ನೋಡುವ ದೃಷ್ಟಿಕೋನ, ಅಂದರೆ ಆಟಿಟ್ಯೂಡ್. ನೀವು ಕಪ್ಪು ಕನ್ನಡಕ ಹಾಕೊಂಡ್ರೆ ಪ್ರಪಂಚ ಕಪ್ಪಗೆ ಕಾಣುತ್ತೆ, ಕೆಂಪು ಕನ್ನಡಕ ಹಾಕೊಂಡ್ರೆ ಕೆಂಪಗೆ ಕಾಣುತ್ತೆ. ಅಂದ್ರೆ ಪ್ರಪಂಚ ಹೇಗಿದೆಯೋ ಹಾಗೇ ಇದೆ, ಆದ್ರೆ ನೀವು ಹಾಕಿರೋ ಕನ್ನಡಕ, ಅಂದರೆ ನಿಮ್ಮ ಮನಸ್ಥಿತಿ ಸರಿಯಿಲ್ಲ. ಸೊ ಸ್ನೇಹಿತರೆ, ಇವತ್ತೇ ಆ ಹಳೆ ಕನ್ನಡಕನ ತೆಗೆದುಹಾಕಿ. ನಾನು ಪಾಪ, ನನಗೆ ಎಲ್ರೂ ಮೋಸ ಮಾಡ್ತಾರೆ ಅನ್ನೋ ವಿಕ್ಟಿಮ್ ಮನಸ್ಥಿತಿಯಿಂದ ಹೊರಗೆ ಬನ್ನಿ. ನಿಮ್ಮ ಆಟಿಟ್ಯೂಡ್ ಬದಲಾಯಿಸಿಕೊಳ್ಳಿ. ಆಗ ನೋಡಿ, ನಿಮ್ಮ ಇಡೀ ಲೈಫ್ ಮ್ಯಾಜಿಕ್ ತರ ಬದಲಾಗುತ್ತೆ. ನಮ್ಮ ಹಣೆಬರಹವನ್ನ ಬರೆಯೋ ಲೇಖಕ ಬೇರೆ ಯಾರೂ ಅಲ್ಲ, ಅದು ನಾವೇ.
ಲಾ ನಂಬರ್ ಒಂಬತ್ತು, the law of repression, ನಿಗ್ರಹದ ನಿಯಮ. ಸ್ನೇಹಿತರೆ, ಇದು ಈ ವಿಡಿಯೋದ ಕೊನೆಯ ಮತ್ತು ಬಹುಶಃ ಅತ್ಯಂತ ಭಯಂಕರವಾದ ನಿಯಮ. ನಾವು ಸಣ್ಣವರಿದ್ದಾಗ ನಮ್ಗೆಲ್ಲರೂ ಹೇಳ್ತಾರೆ, ಒಳ್ಳೆಯವರಾಗಿರ್ಬೇಕು, ಕೋಪ ಮಾಡ್ಕೋಬಾರ್ದು, ಅಸೂಯೆ ಪಡಬಾರ್ದು, ಸ್ವಾರ್ಥಿಯಾಗಿರ್ಬಾರ್ದು ಅಂತ. ನಾವು ದೊಡ್ಡವರಾಗ್ತಾ ಹೋದ ಹಾಗೆ ಸಮಾಜಕ್ಕೆ ಹೆದರಿ ನಮ್ಮಲ್ಲಿರೋ ಈ ಎಲ್ಲ ಕೆಟ್ಟ ಗುಣಗಳನ್ನ ಅದುಮಿ ಇಡಕ್ಕೆ ಶುರು ಮಾಡ್ತೀವಿ. ನಾವು ಹೊರಗಡೆ ಮಾತ್ರ ಒಂದು ಸ್ಮೈಲ್ ಕೊಟ್ಕೊಂಡು ನಾನ್ ತುಂಬಾ ಒಳ್ಳೆಯವನು ಅಂತ ತೋರಿಸ್ಕೊಳ್ತೀವಿ. ಆದರೆ ರಾಬರ್ಟ್ ಗ್ರೀನ್ ಹೇಳ್ತಾರೆ, ನಾವು ಅದುಮಿಟ್ಟ ಈ ಭಾವನೆಗಳು ಸತ್ತೋಗಲ್ಲ, ಅವು ನಮ್ಮ ಮನಸ್ಸಿನ ಕತ್ತಲೆ ಕೋಣೆಯಲ್ಲಿ ಅವಿತು ಕುಳಿತಿರುತ್ತೆ. ಇದನ್ನೇ ಪ್ರಖ್ಯಾತ ಮನಃಶಾಸ್ತ್ರಜ್ಞ ಕಾರ್ಲ್ ಯಂಗ್ the shadow ಅಥವಾ ನೆರಳು ಅಂತ ಕರೆದರು. ನೀವು ಒಂದು ರಬ್ಬರ್ ಚೆಂಡನ್ನ ನೀರಿನ ಆಳದಲ್ಲಿ ಎಷ್ಟು ಒತ್ತಿ ಹಿಡಿತೀರೋ, ಕೈಬಿಟ್ಟ ತಕ್ಷಣ ಅದು ಅಷ್ಟೇ ಫೋರ್ಸ್ನಲ್ಲಿ ಮೇಲೆ ಚಿಮ್ಮುತ್ತೆ. ಅದೇ ರೀತಿ ಮನುಷ್ಯ ತನ್ನ ಆಸೆಗಳನ್ನ, ತನ್ನ ಕೋಪವನ್ನ ಎಷ್ಟು ಮುಚ್ಚಿಡ್ತಾರೋ, ಒಂದಲ್ಲ ಒಂದು ದಿನ ಅದು ಜ್ವಾಲಾಮುಖಿ ಥರ ಸ್ಫೋಟ ಆಗುತ್ತೆ. ನೀವು ನೋಡಿರಬಹುದು, ಕೆಲವರು ತುಂಬಾ ಸೈಲೆಂಟ್ ಆಗಿರ್ತಾರೆ, ಸಾಧು ಪ್ರಾಣಿ ಥರ ಇರ್ತಾರೆ. ಆದರೆ ಯಾವುದೋ ಒಂದು ದಿನ ಸಣ್ಣ ವಿಷಯಕ್ಕೆ ರೊಚ್ಚಿಗೆದ್ದು ದೊಡ್ಡ ಗಲಾಟೆ ಮಾಡ್ತಾರೆ ಅಥವಾ ದೊಡ್ಡ ಕ್ರೈಮ್ ಮಾಡ್ಬಿಡ್ತಾರೆ. ಆಗ ನಮಗೆ ಆಶ್ಚರ್ಯ ಆಗುತ್ತೆ, ಅಯ್ಯೋ, ಇವ್ರಿಷ್ಟೊಂದು ಒಳ್ಳೆಯವರು, ಇವ್ರು ಹೀಗ್ ಮಾಡಿದ್ರಾ ಅಂತ. ಆದರೆ ಸತ್ಯ ಏನಂದ್ರೆ, ಅವರು ಒಳಗಿದ್ದ ಆ ಶ್ಯಾಡೋ ಅಥವಾ ರಾಕ್ಷಸ ಅವತ್ತು ಹೊರಗೆ ಬಂದಿರ್ತಾರೆ. ಲೇಖಕರು ಒಂದು ಎಚ್ಚರಿಕೆ ಕೊಡ್ತಾರೆ. ಯಾರು ಹೊರಗಡೆಗೆ ಅತಿಯಾದ ಸಭ್ಯತೆ ತೋರಿಸ್ತಾರೋ, ಯಾರು ನಾನು ತುಂಬಾ ಮಾರಲ್, ನಾನು ತುಂಬಾ ನೀತಿವಂತ ಅಂತ ಭಾಷಣ ಬಿಗಿತಾರೋ ಅವ್ರ ಬಗ್ಗೆ ಹುಷಾರಾಗಿರಿ. ಯಾಕಂದ್ರೆ ಬೆಳಕು ಎಷ್ಟು ಪ್ರಕಾಶಮಾನವಾಗಿರುತ್ತೋ ಅದರ ನೆರಳು ಅಷ್ಟೇ ಕತ್ತಲೆ ಆಗಿರುತ್ತೆ. ಇವರ ಮುಖವಾಡದ ಹಿಂದೆ ಒಂದು ದೊಡ್ಡ ಡಾರ್ಕ್ ಸೈಡ್ ಅಡಗಿರುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು?
ಮೊದಲು ನಿಮ್ಮಲ್ಲಿರೋ ಈ ಶ್ಯಾಡೋನ ನೀವೇ ಒಪ್ಕೊಳ್ಳಿ. ಹೌದು, ನನಗೂ ಸಿಟ್ಟು ಬರುತ್ತೆ, ನನಗೂ ಅಸೂಯೆ ಇದೆ, ನನಗೂ ಆಸೆಗಳಿದೆ ಅಂತ ಒಪ್ಕೊಳ್ಳಿ. ಯಾವಾಗ ನೀವದನ್ನ ಒಪ್ಕೊಳ್ತೀರೋ ಆಗ ನೀವು ಅದನ್ನ ಕಂಟ್ರೋಲ್ ಮಾಡಬಹುದು. ಇಲ್ಲಾಂದ್ರೆ ಅದೇ ನಿಮ್ಮನ್ನ ಕಂಟ್ರೋಲ್ ಮಾಡುತ್ತೆ. ನಿಮ್ಮ ಕತ್ತಲೆಯನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನೀವು ಬೆಳಕಿನ ಕಡೆ ನಡೆಯಕ್ಕೆ ಸಾಧ್ಯ.
ಸ್ನೇಹಿತರೆ, ಇಲ್ಲಿಗೆ ಲಾಸ್ ಆಫ್ ಹ್ಯೂಮನ್ ನೇಚರ್ ಪುಸ್ತಕದ ಮೊದಲ ಒಂಬತ್ತು ಪ್ರಮುಖ ನಿಯಮಗಳು ಮುಗಿದಿವೆ. ಆದ್ರೆ ನೆನಪಿರ್ಲಿ, ಇದು ಕೇವಲ ಅರ್ಧ ಭಾಗ ಮಾತ್ರ. ಮನುಷ್ಯರ ಸ್ವಭಾವದಲ್ಲಿ ಇನ್ನೂ ಭಯಂಕರವಾದ ಮತ್ತು ಆಸಕ್ತಿಕರವಾದ ವಿಷಯಗಳು ಅಡಗಿವೆ. ಮುಂದಿನ ಭಾಗ ಎರಡರಲ್ಲಿ ಬಾಕಿ ಉಳಿದ ಒಂಬತ್ತು ನಿಯಮಗಳನ್ನ ನಾವು ನೋಡೋಣ. ಅದರಲ್ಲಿ ಜನರು ಯಾಕೆ ಗುಂಪು ಸೇರಿದಾಗ ಬುದ್ಧಿ ಕಳ್ಕೊಳ್ತಾರೆ, ನಾವು ಗಂಡಸು ಅಥವಾ ಹೆಂಗಸಿನ ಥರ ಯಾಕೆ ಯೋಚನೆ ಮಾಡ್ತೀವಿ ಮತ್ತು ನಮ್ಮ ಜೀವನದ ಉದ್ದೇಶವನ್ನ ಕಂಡುಹಿಡಿಯೋದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಆ ವಿಡಿಯೋ ನೀವು ಮಿಸ್ ಮಾಡ್ಕೋಬಾರ್ದು ಅಂದ್ರೆ ದಯವಿಟ್ಟು ಈಗ್ಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋದಲ್ಲಿ ಹೇಳಿರೋ ಒಂಬತ್ತು ನಿಯಮಗಳಲ್ಲಿ ನಿಮಗೆ ಯಾವ ನಿಯಮ ನಿಮ್ಮ ಲೈಫ್ಗೆ ಹತ್ತಿರ ಅನಿಸ್ತು ಅಥವಾ ಯಾವ ನಿಯಮ ನಿಮಗೆ ಹೆಚ್ಚು ಇಷ್ಟ ಆಯಿತು, ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಪ್ರತಿಯೊಬ್ಬರ ಕಮೆಂಟ್ ಓದ್ತೀನಿ ಮತ್ತು ರಿಪ್ಲೈ ಮಾಡ್ತೀನಿ. ನಾಲೆಜ್ನ ಶೇರ್ ಮಾಡೋದು ಒಂದು ಪುಣ್ಯದ ಕೆಲಸ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಾಟ್ಸ್ಆ್ಯಪ್ನಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.